Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಸಣ್ಣ ಪ್ರೋಮೋ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸುನಂದ ಪ್ರೆಗ್ನೆಂಟ್ ಅಂತ ಗೊತ್ತಾಗಿ ಎಲ್ಲರೂ ಅವಳ ಮೇಲೆ ಪ್ರೀತಿ ತೋರ್ಸಕ್ ಸ್ಟಾರ್ಟ್ ಮಾಡ್ತಾರೆ. ಸುನಂದಾಗೆ ಅದು ಹಿಂಸೆ ಆಗಿ ನನ್ ಮೇಲೆ ಇವ್ರು ಯಾರಿಗೂ ಪ್ರೀತಿ ಇಲ್ಲ, ನನ್ ಮಗು ಮೇಲೆ ಮಾತ್ರ ಅಂತ ಈ ಮಗುನೇ ನಾನು ತೆಗಿಸ್ಬಿಡ್ತೀನಿ ಅಂತ ಹೇಳಿ ಹಾಸ್ಪಿಟ್ಲ್ಗೆ ಬರ್ತಾಳೆ. ನೋಡಮ್ಮ, ನೋಡೋಕೆ ನೀನು ಇನ್ನೋಸೆಂಟ್ ತರ ಕಾಣಿಸ್ತೀಯಾ, ಈಗೆಲ್ಲ ಹೇಳ್ಕೊಂಡು ಯಾವ ಆಸ್ಪತ್ರೆಗೂ ಹೋಗಕ್ ಹೋಗ್ಬೇಡ. ಒಂದ್ಸಲ ಮಗುನ ತಗ್ಸಿದ್ರೆ ಮತ್ತೆ ಮಕ್ಳಾಗಕ್ಕೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ, ಅದನ್ನ ಅರ್ಥ ಮಾಡ್ಕೋ. ನೋಡಮ್ಮ, ಗರ್ಭ ತೆಗೆಯೋದು ಮಹಾ ಅಪರಾಧ, ಹೊರಗಡೆ ಏನಾದ್ರೂ ಗೊತ್ತಾಗಿದ್ರೆ ನಮ್ಮ ಹಾಸ್ಪಿಟಲ್ ಹೆಸ್ರೇ ಹಾಳಾಗೋದು, ನೀವಿನ್ನು ಹೊರಡಿ ಅಂತ ಡಾಕ್ಟರ್ ಹೇಳಿ ಕಳಿಸ್ತಾರೆ. ಹಾಗೆ ಸುನಂದ ಕಣ್ಣೀರ್ ಹಾಕೊಂಡು ಈಚೆ ಬಂದು, ಅಯ್ಯೋ ನಾನು ಇಲ್ಲಿ ಬಂದ್ಬಿಟ್ಟಿವ್ನಿ, ನಾನು ಏನಕ್ ಮನೆಯಿಂದ ಈಚೆ ಬಂದು ಆ ಕೆಲ್ಸ ಆಗ್ಲೇ ಇಲ್ವಲ್ಲ ಅಂತ ಸುನಂದ ಅನ್ಕೊಂತಾರೆ. ಇರುವಾಗ್ಲೇನೆ ಹಿಂದೆಯಿಂದ ಯಾರೋ ಬಂದ್ ಕೈ ಹಾಕುತ್ತಾರೆ. ಯಾರು ಅಂತ ನೋಡಿದ್ರೆ ನರ್ಸ್ ಬಂದ್ ನಿಂತಿರ್ತಾರೆ. ಅಬೋರ್ಷನ್ ಏನಾದ್ರು ಮಾಡಿಸ್ಬೇಕಾ, ನಾನ್ ನಿಮ್ಗೆ ಅಬೋರ್ಷನ್ ಮಾಡಿಸ್ಕೊಡ್ತೀನಿ ಅಂತ ನರ್ಸ್ ಹೇಳ್ತಾರೆ. ನೀವಾ, ಮತ್ತೆ ಆ ಡಾಕ್ಟರ್ ಅಮ್ಮ ಆಗಲ್ಲ ಅಂತ ಅನ್ಬಿಟ್ರಲ್ಲ ಅಂತ ಸುನಂದ ಹೇಳ್ತಾಳೆ. ನಿಂಗ್ ಯಾಕ ಚಿಂತೆ, ನಾನ್ ಮಾಡಿಸ್ಕೊಡ್ತೀನಿ, ಸ್ವಲ್ಪ ದುಡ್ಡು ಖರ್ಚಾಗುತ್ತಷ್ಟೇ, ದುಡ್ಡೊಂದಿದ್ರೆ ಈ ಭೂಮಿ ಮೇಲೆ ಆಗದೆ ಇರೋ ಕೆಲ್ಸನೇ ಇಲ್ಲ ಅಂತ ನರ್ಸ್ ಹೇಳ್ತಾರೆ. ನಂತವ ದುಡ್ಡಿಲ್ಲ ಅಕ್ಕ ಅಂತ ಸುನಂದ ಹೇಳ್ತಾಳೆ. ದುಡ್ಡಿಲ್ದೆ ಅಬೋರ್ಷನ್ ಮಾಡಿಸ್ಕೊಳಕ್ ಬಂದಿದ್ಯಾ, ಏನು ಕೊಡದೆ ಸುಮ್ನೆ ಮಾಡ್ಬಿಟ್ ಕಳ್ಸಕ್ಕೆ ಆಸ್ಪತ್ರೆಯವ್ರೇನ್ ನಿಮ್ ಚಿಕ್ಕಪ್ಪನ್ ಮಕ್ಳ, ಈಗೇನು ದುಡ್ಡು ಕೊಡು, ಏನು ತೊಂದ್ರೆ ಆಗದೆ ಇರೋರ್ ತರ ನಾವೆಲ್ಲಾನು ಮುಗಿಸ್ ಕಳಿಸ್ತೀವಿ ಅಂತ ನರ್ಸ್ ಹೇಳ್ತಾರೆ. ಅದು ಅಕ್ಕ, ನನ್ನ ಹತ್ರ ದಿಟ್ಟವಾಗ್ಲೂ ದುಡ್ಡಿಲ್ಲ ಅಂತ ಸುನಂದ ಹೇಳ್ತಾಳೆ. ನರ್ಸು ಸುನಂದ ಕಿವಿಯಲ್ಲಿರೋ ಓಲೆ ನೋಡಿ, ದುಡ್ಡಿಲ್ಲ ಅಂದ್ರೆ ಏನಂತೆ, ಕಿವಿನಲ್ಲಿ ಓಲೆ ಇದೆಯಲ್ಲ ಅದನ್ನೇ ಬಿಚ್ಕೊಡು ಅಂತ ನರ್ಸ್ ಹೇಳ್ತಾರೆ. ಸರಿ ಆಯ್ತು ಅಂತೇಳಿ ಸುನಂದ ಓಲೆ ಬಿಚ್ಚಿ ನರ್ಸ್ ಕಲ್ ಕೊಡ್ತಾಳೆ. ಅಂದಾಗೆ ಈ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು, ಬಾ ಹೋಗೋಣ ಅಂತೇಳಿ ನರ್ಸು ಸುನಂದನ ಅಲ್ಲಿಂದ ಕರ್ಕೊಂಡ್ ಹೋಗ್ತಾಳೆ. ಈ ಕಡೆ ಗೌರಿ ಮತ್ತೆ ಶಂಕರ ಇಬ್ರುನು ಸುನಂದ ನುಡಿಕೊಂಡು ಆಸ್ಪತ್ರೆಗೆ ಬಂದು ಸುನಂದ ಅಂತ ಯಾರಾದ್ರೂ ಪೇಷಂಟ್ ಅಡ್ಮಿಟ್ ಆಗಿದಾರ ಅಂತ ಕೇಳ್ತಾರೆ. ಸುನಂದ ಅನ್ನೋರು ತುಂಬಾ ಜನ ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ ಅಂತ ರಿಸೆಪ್ಷನಿಸ್ಟ್ ಹೇಳ್ತಾರೆ. ಬಸ್ರಿ ಹೆಂಗ್ಸು ಸ್ವಲ್ಪ ನೋಡ್ ಹೇಳಮ್ಮ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಇಲ್ಲಿ ಬರೋರೆಲ್ಲ ಪ್ರೆಗ್ನೆಂಟೇ ಆಗಿರ್ತಾರೆ, ಬೇರೆ ಕಡೆ ಎಲ್ಲಾದ್ರೂ ಹೋಗಿರ್ಬೋದು, ಹೋಗ್ ನೋಡಿ ಅಂತ ರಿಸೆಪ್ಷನಿಸ್ಟ್ ಹೇಳ್ತಾರೆ. ಅಲ್ಲಿ ಹೋಗ್ತಿರೋ ಒಬ್ಬ ವಾರ್ಡ್ ಬಾಯ್ನ ಕರೆದು ಸ್ವಲ್ಪ ನೋಡ್ ಹೇಳಪ್ಪ, ತುಂಬಾ ಸಹಾಯ ಆಗುತ್ತೆ ಅಂತ ಶ್ರೀನಿವಾಸ್ ಮೂರ್ತಿ ಕೇಳ್ತಾರೆ. ಸಾವಿರ ಜನ ಬರ್ತಾರೆ ಹೋಗ್ತಾರೆ, ಎಲ್ಲಾರು ನೆನ್ಪಿಟ್ಕೊಳಕಾಗುತ್ತಾ ಅಂತ ವಾರ್ಡ್ ಬಾಯ್ ಹೇಳ್ತಾನೆ. ಗೌರಿ ಈ ಕಡೆ ತಿರುಗ್ ನೋಡಿದ್ರೆ ಶ್ರೀನಿವಾಸ್ ಮೂರ್ತಿದು ಕರ್ಚಿಫ್ ಅಲ್ಲಿ ಬಿದ್ದಿರತ್ತೆ. ಆ ಕರ್ಚಿಫ್ ಎತ್ಕೊಂಡು, ಅಪ್ಪಾಜಿ ಇದು ನಿಮ್ದಲ್ವಾ ಅಂತ ಗೌರಿ ಹೇಳ್ತಾಳೆ. ಶ್ರೀನಿವಾಸ್ ಮೂರ್ತಿ ಸುನಂದಗೆ ಕರ್ಚಿಫ್ ಕೊಟ್ಟು ಕಣ್ಣೋರ್ಸ್ಕೊಳಕ್ ಹೇಳಿದ್ ನೆನಪಾಗುತ್ತೆ. ಇಲ್ಲಿ ನೋಡಿ, I love you ಅಪ್ಪ ಅಂತ ಇದೆ, ಇದನ್ನ ನಾನೇ ತಾನೇ ನಿಮಗ್ ಕೊಟ್ಟಿದ್ದು ಅಂತ ಗೌರಿ ಕೇಳ್ತಾಳೆ. ಹೌದಮ್ಮ, ಬೆಳಿಗ್ಗೆ ಸುನಂದ ತುಂಬಾ ಅಳ್ತಾ ಇದ್ಲು, ಅದಕ್ಕೆ ಕಣ್ಣೋರ್ಸ್ಕೊಂತ ಅವಳಿಗೆ ನಾನೇ ಕೊಟ್ಟಿದ್ದೆ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ವಾರ್ಡ್ ಬಾಯ್ ಕೇಳಿಸ್ಕೊಂತಾ ಇರ್ತಾನೆ. ಅವನನ್ನ ಶಂಕರ ನೋಡಿ ಹೋಗಿ ಹಿಡ್ಕೊಂತಾನೆ. ಏಯ್ ಎಲ್ಲ ಅವ್ರೇನ ಮತ್ಕವ ಹೇಳ ಬುಡ ಇದ್ನೆ, ಹೇಳಿಲ್ಲ ಅಂದ್ರೆ ನೀನ್ ಬಿಡಕ್ಕಿಲ್ಲ ಅಂತೇಳಿ ಅವ್ನಿಗೆ ಹೊಡಿಯಕ್ ಸ್ಟಾರ್ಟ್ ಮಾಡ್ತಾನೆ ಶಂಕರ. ನೋಡಪ್ಪ, ಗೊತ್ತಿದ್ರೆ ಒಂದ್ ಜೀವನದ ಪ್ರಶ್ನೆ, ಹೇಳ್ಬಿಡಪ್ಪ, ಒಂದ್ ಕುಟುಂಬದ ಪ್ರಶ್ನೆ ಇದು ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಹೌದು ಅಣ್ಣ, ಪ್ಲೀಸ್ ಹೇಳಿ ಅಂತ ಗೌರಿ ಹೇಳ್ತಾಳೆ. ಹೇಳಲಿಲ್ಲ ಅನ್ಕೋ, ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಬಗುಳ್ಳ ಅಂತ ಶಂಕರ ಮತ್ತೆ ಹೊಡಿಯಕ್ ಹೋಗ್ತಾ ಇರ್ತಾನೆ. ಹೇಳ್ತೀನಿ ಸರ್ ಅಂತೇಳಿ ಸುನಂದ ಇರೋ ಹತ್ರ ವಾರ್ಡ್ ಬಾಯ್ ಕರ್ಕೊಂಡ್ ಹೋಗ್ತಾನೆ. ನರ್ಸ್ ಇನ್ನೇನು ಸುನಂದಾಗೆ ಇಂಜೆಕ್ಷನ್ ಹಾಕಿ ಅಬಾರ್ಷನ್ ಪ್ರೊಸೆಸ್ ಸ್ಟಾರ್ಟ್ ಮಾಡ್ಬೇಕು ಅಷ್ಟ್ರಲ್ಲಿ ಎಲ್ರು ಒಳಗಡೆ ಬಂದು ಸ್ಟಾಪ್ ಮಾಡಿಸ್ತಾರೆ. ಸುನಂದಾಗೆ ಬುದ್ಧಿ ಹೇಳಿ ಮನೆಗೆ ವಾಪಸ್ ಕರ್ಕೊಂಡು ಹೋಗ್ತಾರೆ. ಅವರೆಲ್ಲ ವಾಪಸ್ ಬಂದಿದ್ ನೋಡಿ ಶಿವರುದ್ರಪ್ಪನವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ನಿಮ್ಗೆ ಕೈ ಮುಗಿತೀನಿ ಕಣವ, ಇನ್ನೊಂದ್ಕಿತ ಹಿಂಗ್ ಮಾತ್ರ ಮಾಡಕ್ ಹೋಗ್ಬೇಡ, ಅಪ್ರೂಪಕ್ಕೆ ದ್ಯಾವ್ರು ನಮ್ ಮನೆಗೆ ಒಂದ್ ಮಗುನ ಕರುಣಿಸವ್ನೆ, ಅದ್ ಬರ್ತದೆ ಅಂತ ಮನೆಯವರೆಲ್ಲ ನಾವು ತುಂಬಾ ಖುಷಿಯಾಗಿದೀವಿ ಅಂತ ಶಿವರುದ್ರಪ್ಪನ ಹೇಳ್ತಾರೆ. ನಿಮ್ಗೆಲ್ಲ ನಾನು ಒಂದ್ ವಿಷಯ ಹೇಳ್ತೀನಿ ತಿಳ್ಕೊಬಿಡಿ. ಅಪ್ಪಯ್ಯ ನನ್ ವಂಶದ ಕುಡಿ ನನ್ ವಂಶದ ಕುಡಿ ಅಂತ ಹೇಳ್ತಿರ್ತೀಯಲ್ಲ, ಆ ವಂಶದ ಕುಡಿ ಇವತ್ಗೂ ಉಸಿರಾಡ್ತಾ ಇದೆ ಅಂದ್ರೆ ಅದಕ್ ಕಾರಣ ನನ್ನ ಅಮ್ಮಿಯವರು. ಪಾಪ ನನ್ನ ಅಮ್ಮಿಯವರು ಎಷ್ಟೆಲ್ಲ ಸುತ್ತಾಡಿ ಅದ್ಕೆ ಅವನ್ನ ಹುಷಾರಾಗ್ ಕರ್ಕೊಂಡ್ ಬಂದ್ರೆ ಯಾರಾದ್ರೂ ಒಂದು thanks ಹೇಳ್ತಾವ್ರ ಅಂತ ಶಂಕರ ಹೇಳ್ತಾನೆ. ಗೌರವ thanks ಅಂತ ಶಿವರುದ್ರಪ್ಪನವ್ರು ಹೇಳ್ತಾರೆ. ಅದನ್ ಕೇಳಿದೆ ಶಂಕರ ಮತ್ತೆ ಗೌರಿ ಇಬ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಅಲ್ಲಿಗೆ ವಿಡಿಯೋ ಮುಕ್ತಾಯವಾಗ್ತಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.